ಜ್ಯೇಷ್ಠಿಗಳು ಅಥವಾ ಜಟ್ಟಿಗಳು ಮಹಾರಾಜರ ಬೆಂಗಾವಲು ಪಡೆ, ಬ್ಲ್ಯಾಕ್ ಕ್ಯಾಟ್ ಕಮಾಂಡೋಸ್.
ಹಾಂ ಹಾಂ
ಈ ಜ್ಯೇಷ್ಠಿಗಳು ಅಥವಾ ಜಟ್ಟಿಗಳು ಪರಕಾಷ್ಠೆಗೆ ಬಂದದ್ದು, ತುಂಬಾ ಹೈಪಿಗೆ ಬಂದಿದ್ದು, ಅವರು ತುಂಬಾ ಬೆಳೆದಿದ್ದು ರಣಧೀರ್ ಕಂಠೀರವ ನರಸರಾಜ ಒಡೆಯರ್ ಕಾಲದಲ್ಲಿ.
ಹ್ಞೂ
ರಣಧೀರ್ ಕಂಠೀರವ ನರಸರಾಜ ಒಡೆಯರು ಅವರು ತಾವೇ ಖುದ್ದು ಮಹಾರಾಜರೇ ಒಬ್ರು ಜಟ್ಟಿ.
ಹಾಂ
ದಿನ ಬೆಳಿಗ್ಗೆ ಸಾಯಂಕಾಲ ಒಂದು ಎಮ್ಮೆ ಮರಿನ ಇಟ್ಕೊಂಡು ಹೆಗಲ ಮೇಲೆ ಚಾಮುಂಡಿ ಬೆಟ್ಟ ಹತ್ತಿಳಿತಾ ಇದ್ರು.
ಓ ಹ್ಞೂ
ಇನ್ನು ಮೆಟ್ಟಿಲು ಮಾಡಿರಲಿಲ್ಲ ಅವರು. ಆಮೇಲೆ ಬಂದಂತ ದೊಡ್ಡ ದೇವರಾಜ ಒಡೆಯರ್ ಮೆಟ್ಟಿಲು ಮಾಡಿದ್ದು.
ಹ್ಞೂ
ಕಾಡಿನ ದಾರಿಯಲ್ಲೇ ಎರಡು ಸಲ ಬೆಳಗ್ಗೆ ಸಾಯಂಕಾಲ ಹತ್ತಿ ಇಳಿತಾ ಇದ್ರು ಅಂದ್ರೆ ಅವರು ತೊಡೆ ಬಲ ಎಷ್ಟಿತ್ತು.
ಹ್ಞೂ
ಅಂಥ ಜಗಜ್ಜಟ್ಟಿಯಾದಂಥ ಮಹಾರಾಜರು ಅವರು. ಈ ತಿರುಚಿರಾಪಳ್ಳಿಯಲ್ಲಿ ಒಬ್ಬ ಪೈಲ್ವಾನ ಇರ್ತಾನೆ.
ಹ್ಞೂ
ಆ ಪೈಲ್ವಾನ ಏನಂದ್ರೆ ಅವನು ಬ್ಲ್ಯಾಕ್ ಮ್ಯಾಜಿಕ್ ಕಲ್ತಿರ್ತಾನೆ, ಮಾಟ ಮಂತ್ರ.
ಹಾಂ ಹಾಂ
ತನ್ನ ಎದುರಾಳಿಯ ಬಂದಂತ ಯಾವುದೇ ಪೈಲ್ವಾನನಿಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಅವನನ್ನು ಸೋಲಿಸ್ತಾ ಇರ್ತಾನೆ.
ಹ್ಞೂ
ಆದ್ರೆ ಮಹಾರಾಜ ರಣಧೀರ್ ಕಂಠೀರವ ನರಸರಾಜ ಒಡೆಯರ್ಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರುತ್ತೆ. ಅವಳು ಒಂದು ಕತ್ತಿಯನ್ನ ಕೊಟ್ಟಿರ್ತಾಳೆ, ವಿಜಯನಾರಸಿಂಹ ಅಂತ ಆ ಕತ್ತಿ. ಮಹಾರಾಜರಲ್ಲಿ ಚಾಮುಂಡೇಶ್ವರಿ ಕೃಪಾಪೋಷಿತ ಕತ್ತಿ ಇರುತ್ತೆ. ಯಾವಾಗಲೂ ಇವರು ಬಾಕು ಸೊಂಟದಲ್ಲಿರುತ್ತೆ, ಯಾರಿಗೂ ಕಾಣಲ್ಲ ಅದು, ಆ ರೀತಿ ಇರುತ್ತೆ.
ವಿಜಯ ನರಸಿಂಹ ಅಂತ. ಹಾಂ ಹಾಂ ಹ್ಞೂ
ಮಹಾರಾಜರಿಗೆ ವಿಚಾರ ಗೊತ್ತಾಗುತ್ತೆ. ಇವನೇನ್ ಮಾಡ್ತಾನೆ, ಈ ಜಟ್ಟಿ ತನ್ನ ಕೌಪಿನವನ್ನ ಬಿಚ್ಚಿ ಕೋಟೆ ಬಾಗ್ಲಿಗೆ ಕಟ್ತಾನೆ. ಯಾರೇ ತಿರುಚಿರಾಪಳ್ಳಿಗೆ ಬಂದ್ರು ನನ್ನ ಕೌಪಿನಕ್ಕೆ ನಮಸ್ಕಾರ ಮಾಡ್ಕೊಂಡ್ ಬರ್ಬೇಕು ಅಂತ. ಎಲ್ಲ ಇವನ ದುರಹಂಕಾರವೇ ಅಂತ ಮಹಾರಾಜರು ವೇಷ ಮರೆಸ್ಕೊಂಡು ತನ್ನ ಸಂಗಡಿಗರುಗೊಡನೆ ತಿರುಚಿರಾಪಳ್ಳಿಗೆ ಹೋಗ್ತಾರೆ.
ಹ್ಞೂ
ತಮ್ಮ ಕತ್ತಿಯಿಂದ ಕೌಪಿನವನ್ನು ತುಂಡರಿಸ್ತಾರೆ.
ಹ್ಞೂ
ಆ ಜಟ್ಟಿಗೆ ಆ ತಿರುಚಿರಾಪಳ್ಳಿಯ ರಾಜನಿಗೆ ಗೊತ್ತಾಗುತ್ತೆ.
ಹ್ಞೂ
ಗೊತ್ತಾದಾಗ ಮಾರನೇ ದಿನ ಕರೆಸ್ತಾರೆ, ಯಾರು ನೀವು ಅಂತ. ನಾವೀಗ ಮೈಸೂರು ದೇಶದಿಂದ ಬಂದಿದ್ದೀವಿ, ಪೈಲ್ವಾನ್ರು, ನಾವು ಯುದ್ಧ ಮಾಡ್ತೀವಿ, ಕುಸ್ತಿ ಮಾಡ್ತೀವಿ.
ಹ್ಞೂ ಹ್ಞೂ
ಆಯ್ತು ಅಂತ ಒಂದಿನ ಕುಸ್ತಿ ಏರ್ಪಾಡಾಗುತ್ತೆ.
ಹ್ಞೂ
ಕುಸ್ತಿ ಮಟ್ಟಿಗೆ ಇಳಿದ ತಕ್ಷಣ ಜಟ್ಟಿ ತನ್ನ ಕೈ ಚಳಕವನ್ನು, ತಿರುಚಿರಾಪಳ್ಳಿಯ ಪೈಲ್ವಾನ ತನ್ನ ಕೈ ಚಳಕವನ್ನು ತೋರ್ಸೋದಕ್ಕೆ ಶುರು ಮಾಡ್ತಾನೆ.
ಹ್ಞೂ
ಆದ್ರೆ ಮಹಾರಾಜರು ಚಾಮುಂಡೇಶ್ವರಿ ಆಶೀರ್ವಾದ ಅಲ್ವೇ, ಇವ್ರ ಮೇಲೆ ಅದೇನು ನಡೆಯಲ್ಲ ಪ್ರಯೋಗ.
ಹಾಂ ಹಾಂ
ಅವ್ನಿಗೆ ಆಶ್ಚರ್ಯ ಆಗ್ತಾ ಇರುತ್ತೆ, ಯಾಕೆ ನಂದೇನು ಪ್ರಯೋಗ ನಡೀತಾ ಇಲ್ಲ ಅಂತ.
ಹ್ಞೂ
ಮಹಾರಾಜರು ಜಗಜ್ಜಟ್ಟಿ ಕೆಲವೇ ಕ್ಷಣಗಳಲ್ಲಿ ಅವನನ್ನು ಸೋಲ್ಸ್ಬಿಟ್ಟು ಅವನು ಹಾಗೆ ನಿಂತಿದ್ದಂಗೆನೆ ಕೈಯಿಂದ ಕತ್ತಿಯನ್ನ ತೆಗೆದು ಅವನ ಕತ್ತನ್ನ ಸೀಳ್ಬಿಡ್ತಾರೆ.
ಓಹೋ
ಅದು ಹೇಗೆ ಸೀಳಿರ್ತಾರೆ ಬೆಣ್ಣೆಲಿ ಅಂತಂದ್ರೆ ಅವನು ಹಾಗೆ ನಿಂತಿರ್ತಾನೆ.
ಹ್ಞೂ
ಆಮೇಲೆ ಸುಮ್ಮನೆ ಇವ್ರು ಮುಟ್ಟಿದ ತಕ್ಷಣ ರುಂಡ ಬೇರೆ ಮುಂಡ ಬೇರೆ ಆಗ್ಬಿಡ್ತಾರೆ.
ಓಹೋ
ಆ ರಾಜನಿಗೆ ನೋಡ್ತಿದ್ದವನಿಗೆ ಅವಮಾನ ಆಗೋಗುತ್ತೆ.
ಹ್ಞೂ
ಅಯ್ಯಯ್ಯೋ, ನನ್ನ ಮಾನ ಮರ್ಯಾದೆ ಇಡೀ ಪ್ರಪಂಚದಲ್ಲಿ ಹೊರಟೋಯ್ತಲ್ಲ ಇದು ಅಂತ. ಏನು ಮಾತಾಡಲ್ಲ, ಆಯ್ತು ನೀವು ವಿಶ್ರಾಂತಿ ತಗೊಳ್ಳಿ ಅಂತ ಕಳಿಸ್ಬಿಡ್ತಾನೆ.
ಹ್ಞೂ
ಆಮೇಲೆ ಗೊತ್ತಾಗುತ್ತೆ ಇವರು ಮೈಸೂರು ಮಹಾರಾಜರು, ಇವ್ರನ್ನ ಬಿಡಬಾರ್ದು, ನಾನು ಅಲ್ಲೇ ಕೊಂದಾಕ್ಬಿಡ್ಬೇಕು ಅಂತ.
ಓಹೋ
ನಾಳೆ ಸನ್ಮಾನ ಮಾಡ್ತೀನಿ ನಿಮ್ಗೆ, ಇವತ್ತು ವಿಶ್ರಾಂತಿ ತಗೊಳ್ಳಿ.
ಹ್ಞೂ
ಮಹಾರಾಜರಿಗೂ ಗೊತ್ತಿರುತ್ತೆ. ಅವರು ರಾತ್ರೋರಾತ್ರಿ ತಿರುಚಿರಾಪಳ್ಳಿಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿದ್ದಂಥ ಶ್ವೇತವರಾಹ ಸ್ವಾಮಿಯನ್ನ ತಗೊಳ್ತಾರೆ.
ಹ್ಞೂ
ಆ ಪೀಠದ ಮೇಲೆ ಒಂದು ಚೀಟಿ ಬರೆದಿರ್ತಾರೆ, ನಾನು ಮೈಸೂರು ಮಹಾರಾಜ, ಈ ಶ್ವೇತವರಾಹನನ್ನ ನನ್ನ ಜೊತೆಗೆ ತಗೊಂಡೋಗ್ತಾ ಇದ್ದೀನಿ, ನಿನಗೆ ತಾಕತ್ತಿದ್ರೆ ಮೈಸೂರು ಮೇಲೆ ಯುದ್ಧ ಮಾಡಿ ನಿನ್ನ ದೇವ್ರನ್ನ ನೀನು ವಾಪಸ್ ತಗೊಂಡೋಗು.
ಹ್ಞೂ ಬೋ
ಅವ್ರು ಎತ್ಕೊಂಡ್ ಬಂದ್ಬಿಡ್ತಾರೆ. ಮೈಸೂರಲ್ಲಿ ಶ್ವೇತವರಾಹ ಸ್ವಾಮಿ ದೇವಸ್ಥಾನ ಕಟ್ತಾರೆ. ಇವತ್ತು ಅರಮನೆ ಒಳಗಡೆ ಶ್ವೇತವರಾಹ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಆ ದೇವರನ್ನ ನಾವು ಮಹಾರಾಜರು ವಿಜಯದ ಸಂಕೇತವಾಗಿ ತಿರುಚಿರಾಪಳ್ಳಿಯಿಂದ ತಂದಂತ ದೇವಸ್ಥಾನ ಅದು.
ಅವ್ರು ಬರಲಿಲ್ಲ.
ಬರ್ತಾರೆ.